ಹಲೋ ಫ್ರೆಂಡ್ಸ್, ನೋಡ್ಕೋಬೋದು ಗೋಕಾಕ್ ಮಾರ್ಕೆಟ್ ಇದ ಯಾವ ಥರ ಮರಿಗಳು ಕೂಡ್ಯಾವ ಅಂತೇಳಿ ನೋಡ್ಬೋದು ಫ್ರೆಂಡ್ಸ್ ನೀವು. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಮರಿಗಳದಾವ. ಅಣ್ಣಾರು ಏನು ರೇಟ್ ಹೇಳ್ತಾರಂತ ಕೇಳಿ ಮರಿ ಫ್ರೆಂಡ್ಸ್. ಅಣ್ಣ, ಏನು ರೇಟ್ ಹೇಳ್ತೀವ? ರೇಟ್ ಏನು ಹೇಳ್ತೇವೆ ನಾವು? ಫೈನಲ್ ಕೊಡ್ದಾನ? ನೋಡ್ಕೋಬೋದು ಫ್ರೆಂಡ್ಸ್, ಇವ ಅಣ್ಣಾರ 9.5 ಹೇಳ್ತಾರೆ ರೇಟ. ಫೈನಲ್ 8.5 ಆದ್ರೆ ಕೊಡ್ತಾನ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು, ಎಳಗ ಮರಿದಾವ ಇವ. ಇಲ್ಲಿ ಮರಿಗಳದಾವ. ಅಣ್ಣಾರ ಏನು ರೇಟ್ ಹೇಳ್ತಾಂತ ಕೇಳ್ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ?
ಅಣ್ಣ, ರೇಟ್ 7,000 ಹಂಗೆ ಹೇಳ್ತೀವಿ.
ಫೈನಲ್ ಕೊಡ್ದಾನ?
5.5, 6,000 ಮಾತ್ರ ಕೊಡ್ತೀವಿ.
ಅಣ್ಣಾರ 7,000 ರೇಟ್ ಹೇಳ್ತಾರೆ. ಫೈನಲ್ ಕೊಡ್ದ 5.5, 6,000 ಆರು ಕೊಡ್ತಾನ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಯಾರಾದ್ರು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಮರಿಗಳು ಯಾವ ಥರ ಕುಡಿಯೋ ಅಂತೇಳಿ. ಗೋಕಾಕ್ ಮಾರ್ಕೆಟ್ ಫ್ರೆಂಡ್ಸ್ ಇದ. ನೋಡ್ಕೋಬೋದು ಮರಿಗಳು ಯಾವ ಥರ ಕುಡಿಯೋ ಅಂತೇಳಿ. ಅಣ್ಣ, ರೇಟ್ ಏನು ಹೇಳ್ತೀವ?
ಯಾಕೆ ಬರಿಯಪ್ಪ?
ಅಣ್ಣ, ಇವೆಲ್ಲಕ್ಕೆಲ್ಲ ರೇಟ್ ಏನು ಹೇಳ್ತೀವಿ?
ಎಲ್ಲಕ್ಕೆಲ್ಲ.
ಅಣ್ಣ, ರೇಟ್ ಏನು ಹೇಳ್ತೀವ?
8.5.
ಫೈನಲ್ ಕೊಡ್ದಣ್ಣ?
ಫೈನಲ್ ಕೊಡುದು 7.
7.5 ಯಾರು ಕೊಡ್ತಾರ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದಾ ಯಾವ ಥರ ಅದಾವ ಅಂತೇಳಿ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ಕೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ? ಅಣ್ಣ, ರೇಟ್ ಏನು ಹೇಳ್ತೀವಿ? 14 ಮರಿ ಅಲ್ಲ? ಹಾಂ, ಎಲ್ಲ ಕಲ್ ರೇಟ್ ಏನು ಹೇಳ್ತೇನ? ಫೈನಲ್ ಕೊಡ್ದನ? ಫೈನಲ್ ಕೊಡ್ದನ? 8,300 ಕೊಡ್ತಾನ ಫ್ರೆಂಡ್ಸ್. ಇವನ್ನ ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ.